ಕವಿಗಳು ಅಂದರೆ ನಿಜವಾಗ್ಲೂ ನನಗೆ ಮೈ ನವಿರೇಳಿಸುತ್ತೆ. ಅವರೊಂಥರ ದೇವರು. ದೇವರು ಪ್ರತ್ಯಕ್ಷ ಆದರೂ ನನಗೆ ಅಷ್ಟು ಸಂತೋಷ, ಅಷ್ಟು ಖುಷಿ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಕವಿಗಳನ್ನು ನೋಡಿದ್ರೆ ನಿಜವಾಗ್ಲೂ ಭಕ್ತಿ, ಪ್ರೀತಿ ಎಲ್ಲವೂ ಒಂಥರ ಓತಪ್ರೋತವಾಗಿ ಪ್ರವಹಿಸ್ಬಿಡುತ್ತೆ. ಇಂಥದ್ದೊಂದು ವೇದಿಕೆಯಲ್ಲಿ ಇಂಥದ್ದೊಂದು ದಿನ ಅವರ ಸ್ಮರಣೆ ಅನ್ನೋ ಒಂದು ದಿನ ಬರುತ್ತೆ ಅನ್ನೋದನ್ನು ನಂಬಬಹುದೇ? ಇನ್ನೊಂದು, ನನಗೆ ನನ್ನ ಧೈರ್ಯಕ್ಕೆ ನಾನೇ ಇವತ್ತು ಭೇಷ್ ಅನ್ಕೋತಾ ಇದ್ದೀನಿ. ಸಾಧಾರಣವಾಗಿ ಯಾರೇ ನುಡಿ ನಮನ ಕಾರ್ಯಕ್ರಮ, ಸ್ಮರಿಸುವ ಕಾರ್ಯಕ್ರಮ, ನಮಗೆ ಅತ್ಯಂತ ಆಪ್ತರ, ನಮ್ಮ ಹೃದಯದಲ್ಲಿ ಸದಾ ಇರುವಂಥವರನ್ನು ನೆನೆಯೋಕ್ ನೆನೆದುಕೊಂಡು ಅವ್ರ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ನಾನು ಇದುವರೆಗೂ ಮಾಡಿಲ್ಲ. ಆದರೆ ಈ ನಮ್ಮಣ್ಣ ನನ್ನನ್ನು ಯಾವಾಗಲೂ ಅವರು ಸಹೋದರಿ ಅಂತ ಕರೀತಿದ್ರು. ನಾನಮ್ಮ ನಿಮ್ಮಣ್ಣ ಮಾತಾಡ್ತಿರೋದು, ಏನಮ್ಮ ಮಾಲ್ತಿ ಹೀಗೆ ಪ್ರೀತಿಯಿಂದ ಮಾತಾಡ್ತಿದ್ದ ನಮ್ಮಣ್ಣನ ಬಗ್ಗೆ ನೆನೆಸ್ಕೊಳ್ಳೋದೇನಿಲ್ಲ. ಅವರು ಮರೆತ್ರಲ್ವಾ ಅವರನ್ನು ನೆನೆಸ್ಕೊಳ್ಳೋದು ಅಂತಹ ಎಚ್ ಎಸ್ ವಿ ನಮ್ಮೆಲ್ಲರ ಪ್ರೀತಿಯ ಅಣ್ಣನಿಗೆ ಗೌರವಪೂರ್ವಕವಾದ ಪ್ರಣಾಮಗಳು. ಕವಿಗಳು ಅಂದರೆ ನಿಜವಾಗ್ಲೂ ನನಗೆ ಮೈ ನವಿರೇಳಿಸುತ್ತೆ. ಅವರೊಂಥರ ದೇವರು. ದೇವರು ಪ್ರತ್ಯಕ್ಷ ಆದರೂ ನನಗೆ ಅಷ್ಟು ಸಂತೋಷ, ಅಷ್ಟು ಖುಷಿ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಕವಿಗಳನ್ನು ನೋಡಿದ್ರೆ ನಿಜವಾಗ್ಲೂ ಭಕ್ತಿ, ಪ್ರೀತಿ ಎಲ್ಲವೂ ಒಂಥರ ಓತಪ್ರೋತವಾಗಿ ಪ್ರವಹಿಸ್ಬಿಡುತ್ತೆ. ಅಂತಹ ಕವಿ ನಮ್ಮ ಎಚ್ ಎಸ್ ವಿ. ಹೋದಿಗೆರೆ ಅನ್ನೋ ಒಂದು ಗ್ರಾಮದಿಂದ ಬಂದಂಥವರು ನಮ್ಮಣ್ಣ. ಮನೆಯಲ್ಲಿ ಬಡತನದ ವಾತಾವರಣ, ಹಸಿವಿರಬೇಕು, ಹಸಿವಿದ್ರೆ ಸಾಧನೆ ಮಾಡ್ಬೋದು ಅನ್ನೋದು ಅವರ ಜೀವನದಿಂದ ನಮಗೆ ಗೊತ್ತಾಗುತ್ತೆ, ಅವರ ಸಾಧನೆಯಿಂದ ಗೊತ್ತಾಗುತ್ತೆ. ಎಚ್ ಎಸ್ ವಿ ನಮ್ಮನ್ನು ಅಗಲಿದ ದಿವಸದಿಂದ ನಾನು ಮಾಡ್ತಾ ಇರೋದು ಒಂದೇ ಕೆಲಸ, ಯೂಟ್ಯೂಬ್ನಲ್ಲಿ ಸತತವಾಗಿ ಅವರ ಸಂದರ್ಶನಗಳನ್ನು ನೋಡ್ತಾ ಇದ್ದೀನಿ. ಆಹಾ, ಅವರ ಮಾತೆ ಹಾಡು.
ಅವರ ಹಾಡು, ಅವರ ಮಾತು ಅಷ್ಟು ಮಧುರ, ಅದೆಷ್ಟು ಸೊಗಸಾಗಿ, ಅದೆಷ್ಟು ಮುಗ್ಧ ನಗು ಅದು ಅಂದರೆ, ಅವರು ಹೇಳೋ ಒಂದೊಂದು ಮಾತನ್ನು ನನಗೆ ಅಷ್ಟೂ ಇಲ್ಲಿ ಹೇಳಬೇಕು ಅಂತ ಆಸೆ ಆಗುತ್ತೆ. ಅಷ್ಟು ಸೊಗಸಾಗಿ ಮಾತಾಡಿದ್ದಾರೆ. ಅದನ್ನು ಕೇಳ್ತಾ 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 ಏನು ಹೇಳೋದು ಏನು ಬಿಡೋದು ನನಗೆ ತಿಳಿತಿಲ್ಲ. ಕಾವ್ಯದ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ ಮಾತನಾಡೋಷ್ಟು ಶಕ್ತಿವಂತಳು ನಾನಲ್ಲ. ಆದರೆ ಕವಿಯಾಗಿ, ಒಬ್ಬ ಗಾಯಕಿಯಾಗಿ ಅವರ ಕವಿತೆಗಳನ್ನು ಹಾಡಿದ್ದು, ಮತ್ತು ತಂಗಿಯಾಗಿ ಅಣ್ಣನ ಗುಣಗಳನ್ನು ನೋಡಿದ್ದು, ಅವರನ್ನು ಪ್ರೀತಿಸಿದ್ದು, ಅದರ ಬಗ್ಗೆ ಮಾತ್ರ ನಾನಿಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅವ್ರು ನಿಜವಾಗ್ಲೂ ಅಷ್ಟು ದೊಡ್ಡ ಸಾಧಕರು, ಆದರೆ ಮನಸ್ಸು ಮಾತ್ರ ಮಗುವಿನ ಥರ. ಅದು ಹೇಗೆ ಇಟ್ಕೊಳ್ಳೋಕೆ ಸಾಧ್ಯ ಅಂತ ಅವರನ್ನು ಆ ಸಂದರ್ಶನದಲ್ಲಿ ಪ್ರಶ್ನೆ ಕೇಳ್ತಾರೆ. ಅವ್ರು ಹೇಳ್ತಾರೆ, ನೀವು ನಿಮಗಿಂತ ಚಿಕ್ಕವ್ರ ಜೊತೆ ಬೆರೀರಿ, ನಿಮಗಿಂತ ಅನುಭವ ಇರೋರ ದೊಡ್ಡವರನ್ನು, ಜ್ಞಾನಗಳ ಜೊತೆ ಬೆರೀರಿ, ನಿಮ್ಮ ಮನಸ್ಸು ಮುಗ್ಧವಾಗಿರುತ್ತೆ, ಪ್ರೀತಿ ತುಂಬಿರುತ್ತೆ. ನೀವು ಕಲಿಸೋ, ಅವರು ಹೇಳ್ಕೊತಾರೆ, ನಾನು ಕವಿಯಾಗಿ ಒಬ್ಬರ ಮನಸ್ಸನ್ನು ಗೆದ್ದಿದ್ದೀನೋ ಇಲ್ವೋ, ನಾನು ಗೆದ್ದಿದ್ದೀನೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಒಬ್ಬ ಶಿಕ್ಷಕನಾಗಿ, ಮೇಷ್ಟ್ರಾಗಿ ನಾನು ಖಂಡಿತ ಖಂಡಿತ ಗೆದ್ದಿದ್ದೀನಿ, ಇದನ್ನು ನಾನು ಅತ್ಯಂತ ವಿಶ್ವಾಸದಿಂದ ಹೇಳ್ಕೊತೀನಿ ಅಂತಾರೆ ಎಚ್ ಎಸ್ ವಿ. ಅದು ಖಂಡಿತ ಹೌದು. ಈ ಮೇಷ್ಟ್ರು ಎಂತೆಂಥ ಕೆಲಸ ಮಾಡಿದ್ದಾರೆ ಗೊತ್ತಾ? ಓದ್ ಸಂದರ್ಶನಗಳನ್ನು ಕೇಳ್ತಾ ಕೇಳ್ತಾ ನನಗೆ ಒಂಥರ ಹೇಗೆ ಕೂದಲೆಲ್ಲ ಎದ್ದು ನಿಂತ್ಕೊಳ್ತು, ಅಷ್ಟು ಪುಳಕಿತಗೊಳ್ತಾ ಇತ್ತು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು ಅಂದರೆ, ಇಂಗ್ಲೀಷ್ ಮೈದ ಕಾಲಿ ನೋಡಿ, ಅವ್ರು ಓದಿದ್ದು ಹೊಟ್ಟೆಪಾಡಿಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪ್ಲೊಮೊ, ಕಲಿಸಿದ್ದು ಕ್ರಾಫ್ಟು ಕೆಲಸ. ಆದರೆ ಅವ್ರಿಗೆ ಯಾವಾಗಲೂ ಒಂದು ಆಸೆ, ಪ್ರೊಫೆಸರ್ ಆಗಬೇಕು. ನಿಸಾರ್ ಅಹಮದ್ ಅವರ ಶಿಷ್ಯರು ಬೇರೆ. ನಿಸಾರ್ ಅಹಮದ್ ಯಾವಾಗಲೂ ಶಿಸ್ತಿಂದ ಸೂಟ್ ಹಾಕ್ಕೊಂಡು ಟ್ರಿಮ್ಮಾಗಿ ಬರೋರು. ಯಾವಾಗ ನೋಡಿದರೂ ಅವರು ಶಿಸ್ತು, ಕೋಟ್ ಇಲ್ಲದೆ ಬಂದಿದ್ದನ್ನು ನಾನು ನೋಡೇ ಇಲ್ಲ. ಅವ್ರ ಥರನೇ ತಾವು ಕೋಟ್ ಹಾಕೋಬೇಕು, ಸೂಟ್ ಹಾಕೋಬೇಕು, ಕನ್ನಡ ಪಾಠ ಹೇಳ್ಕೊಡ್ಬೇಕು. ಇದು ನಮ್ಮ ಮೇಷ್ಟ್ರ ಆಸೆ, ನಮ್ಮ ಅಣ್ಣನ ಆಸೆ. ಅದೇ ಥರ ಅವ್ರ ಕನಸು ನನಸಾಯಿತು. ಎಂತೆಂಥವರ ದಿಗ್ಗಜರ ಮಾರ್ಗದರ್ಶನದಲ್ಲಿ ಅವರು ಮೇಷ್ಟ್ರಾದರು. ಮತ್ತು ಸೆಂಟ್ ಜೋಸೆಫ್ ಕಾಲೇಜ್ ಅವರು ಸೇರಿಕೊಂಡಿದ್ದು ಬರೀ ಇಂಗ್ಲೀಷ್ಮಯ. ಅಲ್ಲಿ ಕನ್ನಡದ ಮೇಷ್ಟ್ರು ಏನು ಮಾಡಬೇಕು? ಕಾಮರ್ಸ್ ಕಾಲೇಜಲ್ಲಿ ಕನ್ನಡ ಮೇಷ್ಟ್ರಾದಾಗ ಬರೀ ಎಲ್ಲ ಹಾಯ್ ಹಲೋಗಳಿಂದ ನಮಸ್ಕಾರಕ್ಕೆ ಹೇಗೆ ಕರ್ಕೊಂಬರೋದು ಅಂತ ಅವ್ರಿಗೆ ಅನ್ನಿಸ್ತಂತೆ. ಆದರೆ ಕೆಲವೇ ಕೆಲವು ಸಮಯದಲ್ಲಿ ಅವರು ಇಡೀ ಕಾಲೇಜನ್ನು ಕನ್ನಡಮಯವನ್ನು ಹಾಕ್ಸಿದ್ರು, ಕನ್ನಡ ವೇದಿಕೆ ಸೃಷ್ಟಿ ಮಾಡಿದರು. ಕನ್ನಡದಲ್ಲಿ ಮಕ್ಕಳೆಲ್ಲ ಮಾತಾಡೋಕೆ, ಕನ್ನಡ ಅಂದರೆ ಓ ಕನ್ನಡನಾ ಅಂತ ಇದ್ದವರು ಕೂಡ ನನ್ನ ತರಗತಿಗೆ ಪಾಠ ಕೇಳೋಕ್ಕೆ ಬರಲ್ಲ ಅಂತ ಕೇಳ್ತಿದ್ರು ಅಂತ ಹೇಳಿದ್ದಾರೆ. ಅದು ಎಷ್ಟು ಹೆಮ್ಮೆ ಅನಿಸುತ್ತೆ ಅಂದರೆ, ಅದಲ್ವಾ ಅದಲ್ವಾ ನಮ್ಮ ಎಚ್ ಎಸ್ ವಿ ಅವರ ಸಾಧನೆ. ಅವರು ಕುಮಾರವ್ಯಾಸನಿಂದ ಹಿಡಿದು ಬುದ್ಧ ಚರಣದವರೆಗೂ ಬರೆದಿದ್ದಾರೆ. ಆದರೆ ಅದೆಲ್ಲ ಮಾತಾಡೋಕ್ಕೆ ನನಗೇನಿದೆ ಶಕ್ತಿ? ಆದರೆ ಅವರ ಸಾಲುಗಳು ಮಾತ್ರ ಯಾವತ್ತೂ ಕಿವಿಯಲ್ಲಿ ಅನುರಣಿಸ್ತಾ ಇರುತ್ತೆ ಇಷ್ಟು ಕಾಲ. ಅದನ್ನು ತಗೊಂಡ್ರೆ ಸಾವಿರಾರು ಮುಖದ ಚೆಲುವ ಹಿಡಿದು ತೋರಿಯು ಒಂದಾದರೂ ಉಳಿಯುತ್ತೆ ಕನ್ನಡಿಯ ಪಾಲಿಗೆ. ಈ ಥರ ಯೋಚನೆ ಮಾಡೋಕ್ಕೆ ಸಾಧ್ಯನಾ? ಕನ್ನಡಿ ನಾವು ದಿನ ಮುಖ ನೋಡ್ಕೋತೀವಪ್ಪ, ಪ್ರತಿಬಿಂಬ ಕಾಣುತ್ತೆ ನಮ್ಗೆ. ಯಾವತ್ತೂ ಕನ್ನಡಿಗೆ ಒಂದು ಮನಸ್ಸಿದೆ, ಆ ಕನ್ನಡಿ ಹೀಗೆ ಪ್ರಶ್ನಿಸ್ಕೋಬೋದಾ ಅಂತ ಯೋಚನೆ ಮಾಡಲೇ ಇಲ್ಲ. ತೆಂಗಿನಕಾಯಿ ನೋಡ್ತೀವಿ, ಆ ಮಕ್ಕಳ ಕವಿತೆಗಳಂತೂ ಅವ್ರ ಥರ ನಿಜವಾಗ್ಲೂ ಯಾರೂ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ತೆಂಗಿನಕಾಯಿಗೆ ಅನಿಸುತ್ತೆ, ದೇವಿನ ಕೇಳುತ್ತೆ ತೆಂಗಿನಕಾಯಿ, ಏನನ್ಯಾಯ ಮಾಡಿದೆಯಮ್ಮ ಸರಿಯೇ ನಮ್ಮ ತಾಯಿ ಅಂತ ದೇವಿಗೆ ಕೇಳ್ತಾ ಇತ್ತು ಪುಟಾಣಿ ತೆಂಗಿನಕಾಯಿ, ಪುಟಾಣಿ ತೆಂಗಿನಕಾಯಿ. ಅಲ್ಲ, ಆ ಮಕ್ಕಳಿಗೋ ಈ ರೀತಿಯಲ್ಲಿ ಕ್ರಾಪು ಜಡೆಗಳ ಕೊಟ್ಟು ಕೊಡಬಹುದೇನೆ ನನಗೆಗಿಂತ ಗುಂಡಾ ಭಟ್ರ ಜುಟ್ಟು? ಎಂಥ ಒಂದು ಅದರಲ್ಲಿ ತಮಾಷೆ ಇದೆ, ಒಂದು ಅನುಭವ ಇದೆ, ಒಂದು ವಿವೇಕ ಇದೆ. ಎಷ್ಟು ಚೆನ್ನಾಗಿದೆ ಅದು ಅಂತಂದರೆ. ಆಮೇಲೆ ಇನ್ನೊಂದು ತುಂಬ ಇಷ್ಟ ಆಗೋದು ನನಗೆ, ಹಾವು ಅಂದರೆ ಮರಿಗುಬ್ಬಿಗೆ ಭಾರಿ ದಿಗಲೇನೆ ಅಂತ. ಮರಿ ಗುಬ್ಬಿ ಬಂದು, ಮರಿ ಹಕ್ಕಿ ಬಂದು ಕೇಳುತ್ತೆ ತಾ ತಾಯಿನ, ಅಮ್ಮ ಹಾವು ಅಂದರೆ ಹೇಗಿರುತ್ತೆ? ಅದಕ್ಕೆ ಹಾವು ಅಂದರೆ ತುಂಬ ದಿಗಿಲು. ಹಾವು ಅಂದರೆ ಮರಿಗುಬ್ಬಿಗೆ ಭಾರಿ ದಿಗಲೇನೆ, ನೆನೆಸಿಕೊಂಡ್ರೆ ಮೈ ನಡುಗುತ್ತೆ ಹಾಡೇ ಹಗಲೇನೆ. ಇದು ಹೇಳುವಾಗ ಸುಮ್ಮನತೆ. ಅದಕ್ಕೆ ನಿಜವಾಗ್ಲೂ ಇನ್ನೊಂದು ವಿಷಯ ಇಲ್ಲಿ ಹೇಳಬೇಕು. ಎಚ್ ಎಸ್ ವಿ ಹೇಳ್ತಾರೆ, ಏನೇ ಒಂದು ಸಾಧನೆ ಮಾಡಬೇಕಾದ್ರೂ ಹುಚ್ಚಿಡಿಬೇಕು ಅಂತ. ಆ ಥರ ಇಬ್ಬರು ಹುಚ್ಚರನ್ನು ನಾನು ನೋಡಿದ್ದೀನಿ. ಆ ಹುಚ್ಚಿನಿಂದ ಅವರ ಸಾಧನೆಯನ್ನು ನೋಡಿದ್ದೀನಿ. ಒಂದು ಸಾಹಿತ್ಯ ಕ್ಷೇತ್ರದ ಧ್ರುವತಾರೆಯಾದ ನಮ್ಮ ಅಣ್ಣ ಎಚ್ ಎಸ್ ವಿ, ಇನ್ನೊಂದು ಸುಗಮ ಸಂಗೀತ ಕ್ಷೇತ್ರದ ಸರದಾರ ಧ್ರುವತಾರೆ ನಮ್ಮ ಸಿ ಅಶ್ವಥ್ ಅವರು. ಅವರಿಬ್ಬರ ಆ ಜೋಡಿ, ಅವರಿಬ್ಬರ ಜೋಡಿಯಿಂದ ಸುಗಮ ಸಂಗೀತಕ್ಕೆ ಸಂದ ಕೊಡುಗೆ ಮರೆಯಲು ಸಾಧ್ಯ. ಆ ಗುಬ್ಬಿ ಮರಿನಲ್ಲಿ ಕೊಡೆ ಕಡೆಯಲ್ಲಿ ಹೇಳುತ್ತೆ ತ ಮರಿ ತಾಯಿ ಹೇಳ್ತಾಳೆ, ಹಾವಿನ ಮೊಟ್ಟೆ ಸೇರಿದ ಮೇಲೆ ದರಿದ್ರಿಗೆ ಎಷ್ಟು ತಿಂದರೂ ಹೊಟ್ಟೆ ತುಂಬಲ್ಲ ದರಿದ್ರ ಹಾವಿಗೆ, ಇಡೀ ಇಡಿಯಾಗಿ ನುಂಗ್ಬಿಡುತ್ತೆ ಹಕ್ಕಿ ಮೊಟ್ಟೆನ ಅಂತಂದೆ. ಹಕ್ಕಿ ಮರಿ ಖುಷಿಯಾಗೋಗುತ್ತೆ, ಓ ಹಾವು ನುಂಗ್ಬಿಟ್ಟ ಮೇಲೆ ಹಕ್ಕಿ ಹೊಟ್ಟೆನೂ ಹುಟ್ಕೊಳ್ಳುತ್ತೆ, ಹಾವಿನ ಹೊಟ್ಟೆಯಲ್ಲಿ ಹಕ್ಕಿ ದೊಡ್ಡದಾಗಿ ಬೆಳೆದು ಬಿಡುತ್ತೆ ಅಂತ ಖುಷಿ ಪಡುತ್ತೆ. ಅದಕ್ಕೆ ಅಮ್ಮ ತಾಯಿ ಹೇಳ್ತಾಳೆ, ಅದಕ್ಕೇನು ಗೊತ್ತು ಆ ಮುದ್ದು ಮುದ್ದು ಮರಿಗೆ ಇದೆಲ್ಲ ಹಾವಿನ ಹುನ್ನಾರ ಏನು ಗೊತ್ತಿದೆ ಅಂತ ಹೇಳ್ತಾ ಇದ್ದೆ.
ನಿಟ್ಟು ಸಿರಿಡ್ತು ಅಮ್ಮ ಗುಬ್ಬಿ ಇಲ್ಲ ಬಂಗಾರ, ಇನ್ನೂ ನಿನಗೆ ತಿಳಿದಮ್ಮ ಹಾವಿನ ಹುನ್ನಾರ. ಹಾವಿನ ಹೊಟ್ಟೆ ಸೇರಿದ ಮೇಲೆ ಹೇಳೋದಿನ್ನೇನು, ಹಾವಿನ ಮೊಟ್ಟೆ ಆಗ್ಬಿಡತ್ತೆ ಹಕ್ಕಿ ಮೊಟ್ಟೆನು. ಎಷ್ಟು ಒಂಥರ ದುಃಖ ಆಗುತ್ತೆ ಈ ಹಾಡನ್ನು ಕೇಳಿದಾಗ ಅಂತ. ಹಾಗೆಯೇ ಮರಿ ಪಾರಿವಾಳದ್ದು ಹೇಳುತ್ತೆ, ಅಮ್ಮ ಅಮ್ಮ ಗೋಪುರದ ಮೇಲೆ ಮರಿ ಪಾರಿವಾಳ ಕೂತ್ಕೊಂಡಿತ್ತೆ, ಮಾತಾಡಿಸ್ತೆ, ರೆಕ್ಕೆ ಬಿಚ್ತೆ, ಎಂಥ ಚಂದ ರೆಕ್ಕೆ ಮೇಲೆ, ಎಂಥ ಬಣ್ಣ ಅಂತಂದರೆ, ಆಮೇಲೆ ನಾನು ಹಾಗಿರ್ಬೇಕಲ್ಲ ಅಂತ ಕೇಳುತ್ತದು. ಅದು ಅಲ್ಲಿ ನೋಡಿ, ಅಲ್ಲಿ ತಿಳುವಳಿಕೆ ಮಕ್ಕಳ ಹಾಗೆ ಮಾತಾಡಬಲ್ಲ ಮಗುವಿನಂಥ ಮನಸ್ಸಿನ ಎಚ್ ಎಸ್ ವಿ ಅಮ್ಮ ಆಗಿ ತಾಯಿಯಾಗಿ ಹೇಳ್ತಾರೆ, ನೀನು ನಿನ್ನ ಹಾಗೆ ಇರಬೇಕು, ನೀನೇನಾದರೂ ಮರಿ ಪಾರಿವಾಳ ಅಂದ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ರೆ, ಆ ಮರಿ ಬಾರಿ ಪಾರಿವಾಳ ಥರ ನೀನು ಇದ್ಕೊಂಡ್ಬಿಟ್ರೆ, ನಿಮ್ಮಪ್ಪ ಬಂದ್ಬಿಟ್ಟು ಮರಿ ಪಾರಿವಾಳ ನೀನೇ ಅಂದ್ಕೊಂಡು ಅದಕ್ಕೆ ಮುತ್ತಿಗೆ ಕೊಟ್ಬಿಟ್ರೆ, ತಂದು ಊಟ ನಿಂಗೆ ಅದಕ್ಕೆ ತಿನ್ನಿಸ್ಬಿಟ್ರೆ ನೀನೇನು ಮಾಡ್ತೀಯಾ ಅಂತ ಕೇಳುತ್ತೆ. ಆವಾಗ ಮಗು ಅಂದ್ಕೊಳ್ಳುತ್ತೆ, ಬರೀ ಗುಬ್ಬಿ ಅಂದ್ಕೊಳ್ಳುತ್ತೆ, ಹೌದಲ್ಲಪ್ಪ ನಾನು ಇರಬೇಕು ನನ್ನ ಹಾಗೇನೆ, ನಾನು ನನ್ನ ಹಾಗೆ ಇರಬೇಕು, ನಾನು ನಾನೇ ಅಂತ ಅಪ್ಪ ಅಮ್ಮಂಗೆ ತಿಳಿಬೇಕು, ಕನ್ನಡಿ ಗಿನ್ನಡಿ ನೋಡಿಕೊಂಡಾಗ ನನ್ನ ಮುಖನೇ ಉಳಿಬೇಕು ಅಂತ. ಎಂತಹ ಸೊಗಸಾದ ನೀತಿ ಇದೆ ನೋಡಿ ಇದು. ಅದಕ್ಕೆ ಎಚ್ ಎಸ್ ವಿ ಅವರ ಶಿಶುಗೀತೆಗಳು ಸಹ ಮಕ್ಕಳಿಗೂ ಇಷ್ಟ ಆಗತ್ತೆ. ಮಕ್ಕಳ ಮುಗ್ಧತೆ ಇದೆ, ಹಿರಿಯರ ವಿವೇಕ ಇದೆ. ಅಮ್ಮ ಗುಬ್ಬಿಯ ವಿವೇಕ, ಮಗುವಿನ ಮುಗ್ಧತೆ ಎಲ್ಲವನ್ನೂ ಅದಷ್ಟು ಸೊಗಸಾಗಿ ಚಿತ್ರಿಸ್ಕೊಡ್ತಾರೆ ನಮ್ಮ H S V. H S V ಅವ್ರ ಬಗ್ಗೆ ಮಾತಾಡ್ತಿರುವಾಗ ಒಂದು ವಿಷಯ ಅನಿಸ್ತು ನನಗೆ. ಯಾವಾಗಲೂ ಅವರನ್ನು ಕೇಳ್ತಾ ಇದ್ದೆ, ಅಣ್ಣ ಸರ್ ನೀವು ಒಂದೊಂದು ಸತಿ ಸರ್ ಅಂತಿದ್ದೆ, ಒಂದು ಸತಿ ಅಣ್ಣ ಅಂತ ಕರಿತಿದ್ದೆ. ನಾವು ದಿನ ಬೆಳಗಾಗಿದ್ರೆ ಸೂರ್ಯನ ನೋಡ್ತೀವಿ, ಚಂದ್ರ ಬೆಳದಿಂಗಳು ನೋಡ್ತೀವಿ, ಹಕ್ಕಿ ಹಾರೋದನ್ನು ನೋಡ್ತೀವಿ, ನದಿ ಹರಿಯೋದನ್ನು ನೋಡ್ತೀವಿ. ನಮಗೆ ಯಾಕೆ ಇದೆಲ್ಲ ಹೊಳೆಯೋದೇ ಇಲ್ಲ? ಅದು ಅಮ್ಮನ ಜಡೆ ಹಾಗೆ, ಹಂಸದ ಹಾಗೆ ಅಂತೆಲ್ಲ ನಮ್ಗೆ ಯಾಕೆ ಹೊಳೆಯೋದೇ ಇಲ್ಲ ಅಂದರೆ, ಅಣ್ಣ ಹೇಳ್ತಿದ್ರು, ಅಲ್ಲ ಮಾಲ್ತಿ, ಇದು ನೀವು ಬಿಸಿಬೇಳೆ ಬಾತ್ ಮಾಡಿದ ಹಾಗೆ. ಈಗ ಮಾಲ್ತಿ ಬಿಸಿಬೇಳೆ ಬಾತ್ ಮಾಡ್ತಾರೆ, ಮಾಲ್ತಿ ಥರ ಎಲ್ಲರೂ ಮಾಡೋಕ್ಕಾಗತ್ತಾ? ಆಗಲ್ಲ. ಇದು ಹಾಗೇನೆ, ಅವರವರು ಅವರದನ್ನು ಮಾಡ್ತಾರೆ. ಬಿಸಿಬೇಳೆ ಬಾತ್ ನೀವು ಮಾಡೋದ್ರಲ್ಲಿ ಹೇಗೆ ಎಕ್ಸ್ಪರ್ಟು, ನನಗೆ ಇದಕ್ಕೆ ಒಂದು ಕಲ್ಪನೆ ಕೊಡೋಕ್ಕೆ ಬರುತ್ತೆ ಅನ್ನೋದು. ಅಂಥ ಅಣ್ಣ ಯಾವ ತುಂಬ ಸರಳ ಸಜ್ಜನ. ಏನಾದರೂ ನಾನು ಮಗಳ ಮನೆಗೆ ಅಮೇರಿಕಾಗೆ ಹೋದಾಗ, ಅಣ್ಣ ನಿಮ್ಗೇನು ತಂದು ಕೊಡಲಿ ಅಂದರೆ, ಮಾಯಾ ಏಂಜಲೋ ಬುಕ್ಸ್ ತೊಗೊಂಬಮ್ಮ ಅಂದಿದ್ರು, ತಂದುಕೊಟ್ಟೆ. ಈ ಸತಿ ಮಾತ್ರ ಸೆಪ್ಟೆಂಬರಲ್ಲಿ ಮಾತಾಡಿದಾಗ ಅಲ್ಲಿ ನಿನಗೆ ತೋಚಿದ ಪುಸ್ತಕ ತಂದುಕೊಡು ಅಂದರು. ನನಗೆ ತ ತೋಚಲಿಲ್ಲ ಯಾವುದು ಇಂಗ್ಲೀಷ್ ಬಗ್ಗೆ, ನನಗೆ ಕವಿಗಳ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಯಾರನ್ನೂ ಸಹಾಯ ಕೇಳಿದೆ, ಅವರು ಮಾಡಲಿಲ್ಲ, ನಾನು ತಂದುಕೊಡ್ಲಿಲ್ಲ.
ಒಂದು ತುಂಬ ದುಃಖ ಆಗೋದೇನು ವಿಷಯ ಅಂದರೆ, ಇರೋವಾಗ ಅವರನ್ನು ನಾವು ನೋಡ್ಕೋಬೇಕು. ಅವರೆಷ್ಟು ದೊಡ್ಡ ಕವಿ, ಎಷ್ಟು ನೋಡಿ ಇದುವರೆಗೂ ಎಷ್ಟೊಂದು ಜನ ಹೋಗಿದ್ದಾರೆ, ನಮ್ಮನ್ನು ಅಗಲಿದ್ದಾರೆ. ಆದರೆ ಇಷ್ಟು ದಿನ ಎಡೆ ಬಿಡದ ಹಾಗೆ ಅವರ ಸ್ಮರಣೆ ಮಾಡ್ತಾರೆ. ನಾನು ಮಾಡ್ತೀನಿ, ನಾನು ಮಾಡಬೇಕು, ನಾನು ಮಾತಾಡಬೇಕು, ನಾನು ಹಾಡಬೇಕು ಅಂತ ಬರ್ತಾರಲ್ಲ, ಅದು ಅವರು ಕೊಟ್ಟ ಕೊಡುಗೆಯ ಬಗ್ಗೆ ನಮ್ಗೆ ಹೆಮ್ಮೆ ಅನಿಸುತ್ತಲ್ವ. ಆ ಮನು ಆ ಮನುಷ್ಯನ ವ್ಯಕ್ತಿತ್ವಕ್ಕೆ ಅದು ಕನ್ನಡಿ. ಅವರು ಹೇಗೆ ಮಗುವಿನ ಹಾಗೆ ತಾವಿದ್ದರೂ ಇರಬೇಕು, ಇರುವಂತೆ ತೊರೆದು ಸಾವಿರ ಚಿಂತೆ ಅಂದ್ರಲ್ಲ, ಹಾಗೇ ಇದ್ರು ಅವರು. ಎಷ್ಟು ಕಷ್ಟ ಅವ್ರಿಗೆ ನಿಜವಾಗ್ಲೂ ಆರೋಗ್ಯ ತಪ್ಪಿದಾಗ ಅವರು ತುಂಬ ಕಷ್ಟ ಅನುಭವಿಸಿದ್ರು. ಆದರೆ ಯಾವತ್ತೂ ಅಯ್ಯೋ ನನಗೆ ಇಂಥದ್ದು ಆಗೋಯ್ತಲ್ಲ, ನನಗೆ ಕಷ್ಟ ಬಂದ್ಬಿಡ್ತಲ್ಲ, ನನಗೆ ಆರೋಗ್ಯ ಕೆಡ್ತಲ್ಲ ಯಾವತ್ತೂ ಹೇಳಲಿಲ್ಲ ಅವರು. ಯಾವಾಗಲೂ ಅದೇ ಪ್ರೀತಿ, ಅದೇ ಮಾತು. ನಾನು ನಮ್ಮ ಅಡುಕಲೆಯಿಂದ ಏನಾದರೂ ಗೊಜ್ಜು ಅದನ್ನು ಕಳಿಸಿದ್ರೆ, ಕಳಿಸ್ತೇಮ್ಮ ಇವತ್ತು ನೋಡು ಸ್ವಲ್ಪ ಬಿಸಿ ಬಿಸಿ ಅನ್ನದ ಜೊತೆ ಗೊಜ್ಜು ಹಾಕ್ಕೊಂಡೆ, ಸ್ವಲ್ಪ ಊಟ ಸೇರಿತು ಅಂತ ಹೇಳಿದಾಗ ನಮಗೇನೋ ಖುಷಿ ಅಂತ. ಅಷ್ಟು ಸರಳ ವ್ಯಕ್ತಿ ನಮ್ಮ ಅಣ್ಣ. ಅವರು ಇಲ್ಲ ಅಂತ ನಾವು ಯಾರೂ ಹೇಳಬಾರ್ದು, ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿಲ್ಲ ಅವರು, ಇಲ್ಲೇ ಇದ್ದಾರೆ. ಎಲ್ಲಿ ಹಾಡಿದವರು, ಮಂಗಳ ಹಾಡಿದ್ಲು, ನನ್ನ ಹಳೆಯ ಹಾಡುಗಳೇ. ನನಗೆ ಎಷ್ಟು ಭಾವುಕಳಾಗ್ಬಿಟ್ಟೆ ಅಂದರೆ ಕಣ್ಣಲ್ಲಿ ನೀರು ನಂಗೆ ಗೊತ್ತೇ ಆಗಲಿಲ್ಲ, ಹಾಗೆ ಬರ್ತಾಯಿತ್ತು. ನೀನೊಬ್ಬನೇ ಬಾರೋ, ಒಂದ ಎರಡ ಹಾಡುಗಳು, ಇವರೆಲ್ಲ ಹಾಡಿದ ಹಾಡುಗಳು ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇನ್ನೂ ಹಾಡ್ತಾರೆ, ನಾವೆಲ್ಲ ಕೇಳೋಣ. ಎಚ್ ಎಸ್ ವಿ ಅವರ ಕುಟುಂಬವನ್ನು ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋಕ್ಕೆ ಒಂದೇ ಒಂದು ಉದಾಹರಣೆ. ನಾವು ಅವ್ರ ಮನೆಗೆ, ನಾನು ಆಕಾಶವಾಣಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಕಾವ್ಯ ಪಲ್ಲವ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅವ್ರ ಮನೆಗೆ ಹೋಗಿದ್ದಾಗ ರೆಕಾರ್ಡಿಂಗ್ ಮೊದಲ ಅವರ ಮೊದಲ ಕವನ ವಾಚನ, ಇವತ್ತದ್ರ ಬಗ್ಗೆ ಅವರು ಅವಲೋಕಿಸಿದರೆ ಅವ್ರಿಗೇನು ಅನಿಸುತ್ತೆ ಅನ್ನೋದು ಆ ಕಾರ್ಯಕ್ರಮದ ಪರಿಕಲ್ಪನೆ ಸಾರಾಂಶ. ಅವತ್ತು ಹೋದಾಗ ಅವರ ಧರ್ಮಪತ್ನಿ, ನಮ್ಮೆಲ್ಲರ ನೆಚ್ಚಿನ ರಾಜಲಕ್ಷ್ಮಿಯವರು ಅದೆಂಥ ಆತಿಥ್ಯ ಕೊಟ್ಟರು, ಅದೆಷ್ಟು ಪ್ರೀತಿ ತುಂಬಿ ತುಂಬಿ ಕೊಟ್ಟರು ಅಂದರೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂಥವ್ರಿಗೆ ಅವ್ರು ಹೇಳಿದರು, ನನ್ನ ಅವರು ಅವ್ರ ಸಂದರ್ಶನದಲ್ಲಿ ಹೇಳ್ತಾರೆ, ನಾನು ನೋಡಿದ ಒಂದೇ ಹುಡುಗಿ, ಒಂದು ರೊಮ್ಯಾನ್ಸು, ಯಾವುದೋ ಮದುವೆ ಮನೇಲಿ ಹೋಗಿದ್ರಂತೆ. ಆ ಮದುವೆ ಹುಡುಗಿ ತ ಹುಡುಗನ ತಂಗಿನೋ ಹುಡುಗಿ ತಂಗಿನೋ ಓಡಾಡ್ತಿದ್ಲಂತೆ ಲಂಗ ಬ್ಲೌಸ್ ಹಾಕ್ಕೊಂಡು. ಅವ್ರು ಅವ್ರಿಗೆ ಇಪ್ಪತ್ತು ವರ್ಷನೋ, ಇವ್ರಿಗೆ ಆ ಹುಡುಗಿಗೆ ಹದಿನಾರು ವರ್ಷ. ಆವಾಗ ಅವರ ಅಜ್ಜಿ ಕೇಳಿದ್ರಂತೆ, ಅಜ್ಜಿ ಹೇಳಿದ್ರಂತೆ, ನಾನು ನಮ್ಮ ಹುಡುಗನ್ನ ತನ್ಕೋ, ನಿಮ್ಮ ಹುಡುಗಿನ ನಮ್ಮ ಹುಡುಗನ್ ಕೊಡ್ತೀರಾ ಅಂತ.
ಅವರು ಒಪ್ಪಿ ಆಯಿತು, ಇವ್ರಿಗೆ ಕೊಡೋಕ್ಕೆ ಯಾರಿಲ್ಲ ಅಂತಾರೆ. ಒಪ್ಪಿ ಆಯಿತು, ಮದುವೆನೂ ಆಗೋಯ್ತು, ಮಕ್ಕಳು, ತುಂಬ ಕುಟುಂಬ, ತುಂಬ ಸಂಸಾರ. ಅವರು ಬುದ್ಧ ಚರಣದಲ್ಲಿ ಅವರಿಗೆ ಅರ್ಪಣೆ, ಬುದ್ಧಚರಣ ಮಹಾಕಾವ್ಯವನ್ನು ರಾಜಲಕ್ಷ್ಮಿಯವರಿಗೆ ಅರ್ಪಿಸಿದ್ದಾರೆ. ಅದರ ಆ ಅರ್ಪಣೆಯ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅಷ್ಟಪದಿಯೇ ಇಷ್ಟಪದಿಯಾಗಿ ಮೈ ತಳೆದ ಬುದ್ಧ ಚರಣವ, ಅಷ್ಟಪದಿಯೇ ಇಷ್ಟಪದಿಯಾಗಿ ಮೈ ತಳೆದ ಬುದ್ಧ ಚರಣವ ನಿನ್ನ ಮುಡಿಯ ಮೇಲಿಡುವೆ. ಅಷ್ಟಪದಿಯೇ ಇಷ್ಟಪದಿಯಾಗಿ ಮೈ ತಳೆದ ಬುದ್ಧ ಚರಣವ ನಿನ್ನ ಮುಡಿಯ ಮೇಲಿಡುವೆ. ಮನದನ್ನೇ ಒಪ್ಪಿಕೋ, ಮನದನ್ನೇ ಒಪ್ಪಿಕೋ. ಬುದ್ಧ ವಚ ಬುದ್ಧ ವಚನದ ಆಶೀರ್ವಚನ ಕಣ್ಗೊತ್ತಿ ಒಪ್ಪಿಕೋ. ಲೋಕನಶ್ವರತೆ ನನ್ನನುಭವಕ್ಕೆ ತಂದವಳ, ಬಿಸಿಲುಂಡು ನೆರಳ ಸೆರಗಿನಲ್ಲಿಯೇ ತೊರೆದು ಹೇಳಿ ವಿದಾಯ ಮುಂದೆ ತೆರಳಿದ ತೊರೆಯೇ. ಋಣಿ ನಾನು ಕೊಟ್ಟ ಪ್ರೀತಿಗೆ ಬಿಟ್ಟ ಬಳುವಳಿಗೆ, ಚರಣವಳಿದರು ಚರಿತೆ ಉಳಿಸಿ ಹೋದವಳಿಗೆ, ಚರಣವಳಿದರು ಚರಿತೆ ಉಳಿಸಿ ಹೋದವಳಿಗೆ ಅಂತ ರಾಜಲಕ್ಷ್ಮಿಯವರಿಗೆ ತಮ್ಮ ಬುದ್ಧಚರಣ ಮಹಾಕಾವ್ಯವನ್ನು ಅರ್ಪಿಸಿದ್ದಾರೆ. ಕ್ಷಮಿಸಿ, ನಾನು ತುಂಬ ಭಾವುಕಳಾಗ್ತಾ ಇದ್ದೀನಿ. ನಮಸ್ಕಾರ.